ನಮಸ್ಕಾರ ಬಂಧುಗಳೇ, ಸ್ವಾಗತ ಸಂಚಾರಿ ಧ್ವನಿ ಯೂಟ್ಯೂಬ್ ಚಾನಲ್ಗೆ. ನಾನು ನಿಮ್ಮ ಆಟೋ ಚಾಲಕ ಮಾಡುವ ನಮಸ್ಕಾರಗಳು. ಇವತ್ತು ನಾನು ನಿಮಗೆ ರಾಕ್ಲೈನ್ ವೆಂಕಟೇಶ್ ಸರ್ ಅವರ ಮನೆ ಹೋಗೋ ದಾರಿನ ತೋರಿಸ್ತಿದ್ದೀನಿ. ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಮಹಾಲಕ್ಷ್ಮಿ ಲೇಔಟ್ ಮೆಟ್ರೋ ಸ್ಟೇಷನ್ನು. ಹಾಗೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ವಿಜಯನಗರ ಕಡೆ ಹೋಗೋ ರೋಡ್. ಇದು ವಿಜಯನಗರ, ಆನಂತರ ದೀಪಾಂಜಲಿ ನಗರ ಕಡೆ ಹೋಗೋದಾದ್ರೆ ಇದೇ ರೋಡಲ್ಲೇ ನಾವು ನೇರವಾಗಿ ಹೋಗಬೇಕು. ಹಾಗೆ ಇಲ್ಲಿ ಆಪೋಸಿಟ್ ಒಂದು ರೋಡ್ ನೋಡ್ತಿದ್ದೀರಲ್ಲ, ಇದು ಯಶವಂತಪುರ ಕಡೆ ಹೋಗೋದು, ಯಶವಂತಪುರ ತುಮಕೂರು ರೋಡು. ಹೀಗೆ ನೇರ ಹೋಗೋದ್ರೆ ತುಮಕೂರು ರೋಡ್ ಕಡೆ ಹೋಗ್ತೀವಿ. ಇವಾಗ ನಾವು ರಾಕ್ ಲೈನ್ ವೆಂಕಟೇಶ್ ಸರ್ ಮನೆ ಹೋಗೋದಾದ್ರೆ ಇಲ್ಲಿ ವಿಜಯನಗರ ಕಡೆ ಹೋಗ್ತೀವಲ್ಲ, ಅದೇ ರೋಡಲ್ಲೇ ನಾವು ನೇರವಾಗಿ ಹೋಗ್ಬೇಕು. ಬನ್ನಿ ಬಂಧುಗಳೇ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮಹಾಲಕ್ಷ್ಮಿ ಲೇಔಟ್ ಮೆಟ್ರೋ ಸ್ಟೇಷನಿಂದ ವಿಜಯನಗರ ಕಡೆ ಹೋಗ್ತೀವಲ್ಲ, ಆ ರೋಡಲ್ಲಿ ನಾವು ಹೋಗಬೇಕು. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ರೋಡಲ್ಲೇ ನಾವು ನೇರವಾಗಿ ಹೋಗಬೇಕು. ಇಲ್ಲಿಂದ ಸ್ವಲ್ಪ ದೂರ ಹೋಗ್ತಿದ್ದಂಗೆ ಒಂದು ಬ್ರಿಡ್ಜ್ ಕಾಣಿಸುತ್ತೆ. ಇಲ್ಲಿ ಮುಂದೆ ಒಂದು ಬ್ರಿಡ್ಜ್ ಕಾಣಿಸ್ತಿದೆಯಲ್ಲ, ಬ್ರಿಡ್ಜ್ ಮೇಲೆ ಹೋಗಬಾರ್ದು. ರೈಟ್ ಸೈಡ್ ಸಿಗ್ನಲ್ ಒಂದಿದೆ, ಆ ಸಿಗ್ನಲ್ ಹತ್ರ ನಾವು ರೈಟ್ ತಗೋಬೇಕು. ಹಾಗೆ ಬ್ರಿಡ್ಜ್ ಹತ್ತಿ ಸ್ಟ್ರೇಟ್ ಹೋಗ್ಬಿಟ್ರೆ ರಾಜಾಜಿನಗರ ಮೆಟ್ರೋ ಸ್ಟೇಷನ್ ಹತ್ರ ಹೋಗ್ಬಿಡ್ತೀವಿ. ಆದರೆ ಅದಕ್ಕೂ ಮುಂಚೆನೂ ಸಿಗ್ನಲ್ ಇದೆಯಲ್ಲ, ಆ ಸಿಗ್ನಲ್ ಹತ್ರ ನಾವು ರೈಟ್ ತಗೋಬೇಕು. ರಾಕ್ಲೈನ್ ವೆಂಕಟೇಶ್ ಸರ್ ಬಗ್ಗೆ ಹೇಳೋದಾದರೆ ಇವರೊಬ್ಬರು ಹೀರೋ, ಹಾಗೆ ನಿರ್ಮಾಪಕರು ಕೂಡ ಹೌದು. ಇವರು ಕನ್ನಡ ಚಿತ್ರರಂಗದಲ್ಲಿ ಒಂದೇ ಅಲ್ಲ, ತಮಿಳಲ್ಲೂ ಕೆಲಸ ಮಾಡಿದ್ದಾರೆ, ಹಾಗೆ ಹಿಂದಿ ಚಿತ್ರರಂಗದಲ್ಲೂ ಕೂಡ ಇವರು ಕೆಲಸ ಮಾಡಿದ್ದಾರೆ. ಹಾಗೆ ಇವ್ರದ್ದೊಂದು ಸ್ವಂತ ಕಂಪ್ನಿನೂ ಇದೆ, ಯಾವುದಾದ್ರೆ ನಿರ್ಮಾಣ ಕಂಪ್ನಿ. ಆ ಕಂಪ್ನಿಗೆ ರಾಕ್ಲೈನ್ ಅಂತ ನೇಮ್ ಇದೆ, ಅದಕ್ಕೋಸ್ಕರ ಅವರಿಗೆ ರಾಕ್ಲೈನ್ ವೆಂಕಟೇಶ್ ಅಂತ ಕರೀತಾರೆ. ಅವ್ರ ನೇಮು ವೆಂಕಟೇಶ್ ಅಷ್ಟೇ, ಆದರೆ ಇವ್ರ ಕಂಪ್ನಿ ಹೆಸರು ರಾಕ್ಲೈನ್, ಅದಕ್ಕೋಸ್ಕರ ರಾಕ್ಲೈನ್ ವೆಂಕಟೇಶ್ ಅಂತ ಕರೀತಾರೆ. ಹಾಗೆ ಇಲ್ಲಿ ಸಿಗ್ನಲ್ ಇದೆಯಲ್ಲ, ಈ ಸಿಗ್ನಲ್ ಹತ್ರ ನಾವು ರೈಟ್ ತಗೋಬೇಕು. ಮಹಾಲಕ್ಷ್ಮಿ ಲೇಔಟ್ ಮೆಟ್ರೋ ಸ್ಟೇಷನಿಂದ ಬಂದರೆ ಇದು ಮೊದಲನೇ ಸಿಗ್ನಲ್ಲು. ಈ ಫಸ್ಟ್ ಸಿಗ್ನಲ್ ಹತ್ರ ರೈಟ್ ತಗೋಬೇಕು ನಾವು. ಈ ರೈಟ್ ತಗೊಂಡು ನೇರವಾಗಿ ಹೋಗಬೇಕು. ಇನ್ನು ಸ್ವಲ್ಪ ದೂರದಲ್ಲಿ ಒಂದು ಪಾರ್ಕ್ ಇದೆ, ಪಾರ್ಕ್ ಹತ್ರ ನಾವು ಲೆಫ್ಟಲ್ಲಿ ಹೋದರೆ ರಾಕ್ಲೈನ್ ವೆಂಕಟೇಶ್ ಅವ್ರ ಮನೆ ಸಿಗೋದು. ಇವರು ಸಲ್ಮಾನ್ ಖಾನ್ ನಟಿಸಿರುವ ಬಜರಂಗಿ ಭಾಯಿಜಾನ್ ಈ ಚಿತ್ರ ಕೂಡ ಇವರೇ ನಿರ್ಮಾಪಕರಾಗಿ ಕೆಲಸ ಮಾಡಿದ್ದಾರೆ. ಇದು ಸೂಪರ್ ಡೂಪರ್ ಹಿಟ್ ಆಯಿತು, ಇವರಿಗೆ ತುಂಬಾ ಹೆಸರು ತರುತ್ತೆ ಅಂತಲೂ ಹೇಳ್ಬೋದು. ಇವರು ಮೂಲತಃ ಆಂಧ್ರ ಪ್ರದೇಶದವರು, ಆಂಧ್ರ ಪ್ರದೇಶದಲ್ಲಿ ಹುಟ್ಟಿದ್ದು. ಆದರೆ ಇಲ್ಲಿ ಕರ್ನಾಟಕದಲ್ಲಿ ಇಷ್ಟೊಂದು ಹೆಸರು ಮಾಡಿದ್ದಾರೆ ಅಂದರೆ ತುಂಬಾ ಗ್ರೇಟ್ ಅಂತ ಹೇಳ್ಬೋದು. ಹಾಗೆ ಇದೇ ರೋಡಲ್ಲೇ ನಾವು ನೇರವಾಗಿ ಹೋಗಬೇಕು.
ಇಲ್ಲಿ ಹೋದ ತಕ್ಷಣ ಲೆಫ್ಟ್ ಸೈಡಿಗೆ ಒಂದು ಪಾರ್ಕ್ ಕಾಣಿಸುತ್ತಲ್ಲ, ಆ ಪಾರ್ಕ್ ಹತ್ರ ಫಸ್ಟ್ ಲೆಫ್ಟ್ ಅಲ್ಲ, ಸೆಕೆಂಡ್ ಲೆಫ್ಟ್ ತೊಗೋಬೇಕು. ಈ ಲೆಫ್ಟಲ್ಲಿ ತೊಗೋಬಾರ್ದು. ಇಲ್ಲಿ ಮತ್ತೊಂದು ಲೆಫ್ಟ್ ಕಾಣಿಸ್ತಿದೆಯಲ್ಲ, ಈ ಲೆಫ್ಟಲ್ಲಿ ಹೋಗ್ಬೇಕು. ಹಾಗೆ ನೀವು ಲೆಫ್ಟ್ ತೊಗೋಬೇಕಾದ್ರೆ ಒಂದು ಸ್ಕೂಲ್ ಕೂಡ ಇದೆ, ಇಲ್ಲಿ ನೋಡ್ಬೋದು. ಇಲ್ಲಿ ಸ್ಕೂಲ್ ಕಾಣಿಸ್ತಿದೆಯಲ್ಲ, ಈ ಸ್ಕೂಲ್ ರೋಡಲ್ಲಿ ನೇರವಾಗಿ ಹೋಗ್ಬೇಕು. ಹೀಗೆ ಸ್ಕೂಲ್ ರೋಡಲ್ಲಿ ಸ್ವಲ್ಪ ದೂರ ಹೋಗ್ತಿದ್ದಂಗೆ ಇಲ್ಲಿ ರೈಟ್ ಸೈಡ್ ಕಾಣಿಸ್ತಿದೆಯಲ್ಲ, ಇದೇ ರಾಕ್ ಲೈನ್ ವೆಂಕಟೇಶ್ ಸರ್ ಮನೆ. ಇಲ್ಲಿ ರೈಟ್ ಸೈಡ್ ಒಂದು ದೊಡ್ಡದಾಗಿ ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ, ಇದೇ ಮನೆ, ರಾಕ್ ಲೈನ್ ವೆಂಕಟೇಶ್ ಸರ್ ಮನೆದು.
ಈ ಮನೆ ಇರೋದು ಮಹಾಲಕ್ಷ್ಮಿ ಲೇಔಟಲ್ಲಿ, ನಾಗಪುರ ಸೆಕೆಂಡ್ ಬ್ಲಾಕಲ್ಲಿ ಇರೋದು, ಥರ್ಡ್ ಕ್ರಾಸಲ್ಲಿ. ಹಾಗೆ ಇವ್ರ ಮನೆ ನೋಡ್ಬೋದು, ರಾಕ್ ಲೈನ್ ಅಂತಲೇ ಇಟ್ಟು ಹಾಕಿದ್ದಾರೆ ಮನೆ ನೇಮು ಕಾಣಿಸ್ತಿದೆ ನಿಮಗೆ. ಪೊಲೀಸ್ ಸ್ಟೋರಿ, ಆನಂತರ ಅಗ್ನಿ IPS, Dakota express, ಹೀಗೆ ಸಾಕಷ್ಟು ಚಿತ್ರದಲ್ಲಿ ನಟಿಸಿರುವ ರಾಕ್ ಲೈನ್ ವೆಂಕಟೇಶ್ ಸರ್ ಮನೆ ಹೇಗಿದೆ ಅನ್ನೋದು ನೋಡಿ ಬಂಧುಗಳೇ, ಎಷ್ಟೊಂದು ದೊಡ್ಡದಾಗಿದೆ ಅನ್ನೋದು. ನೋಡಿದ್ರಲ್ಲ ಬಂಧುಗಳೇ, ಕನ್ನಡದ ಹೆಸರಾಂತ ನಿರ್ಮಾಪಕರಾದಂತಹ ರಾಕ್ ಲೈನ್ ವೆಂಕಟೇಶ್ ಸರ್ ಮನೆ ಹೇಗಿದೆ ಅನ್ನೋದು. ಈ ವಿಡಿಯೋ ಇಷ್ಟಾಗಿದ್ದರೆ ಲೈಕ್ ಮಾಡಿ, ಚಾನಲನ್ನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬಂಧುಗಳೇ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.